ನಮಸ್ಕಾರ ಸ್ನೇಹಿತರೆ, ಈ ಗುಹೆಯಿಂದ ಒಂದು ಸುರಂಗ ಮಾರ್ಗ ಕಾಶಿ ಅಂದರೆ ವಾರಣಾಸಿವರೆಗೂ ಹೋಗುತ್ತದೆ. ಇನ್ನೊಂದು ಸುರಂಗ ಮಾರ್ಗ ಕುಮಾರಧಾರಾ ನದಿವರೆಗೂ ಹೋಗುತ್ತದೆ. ಈ ಗುಹೆಯಲ್ಲಿ ಈಗಲೂ ಹೋಗಲು ಸಾಧ್ಯವೇ? ಈ ಗುಹೆ ಹಿಂದೆ ರಹಸ್ಯ ಏನು? ಈ ಗುಹೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಿರ್ಮಾಣವಾಗಿದ್ದು ಯಾಕೆ? ನೀವೇನಾದರೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಈ ಗುಹೆಗೆ ಭೇಟಿ ಕೊಟ್ಟಿದ್ದು ಇದೆಯಾ? ಒಂದು ವೇಳೆ ಭೇಟಿ ಕೊಟ್ಟಿದ್ರೆ ಈ ಗುಹೆ ಹಿಂದಿನ ರಹಸ್ಯ ಏನು? ಈ ಎಲ್ಲ ಸಮಗ್ರ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಕೊಡಕ್ ಹೋಗ್ತಾ ಇದ್ದೀನಿ. ಒಂದು ವೇಳೆ ನೀವು ಈ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸುತ್ತಲೂ ಹಸಿರಿನಿಂದ ಕೊಂಗೊಳಿಸುತ್ತಾ ಮುಗಿಲನ್ನು ಮುಟ್ಟುವ ಪರ್ವತ ಶ್ರೇಣಿಗಳು, ಅವುಗಳ ನಡುವಿನಲ್ಲಿ ತೂಗು ತೆನೆಯುವ ತೆಂಗು ಅಡಿಕೆ ತೋಟಗಳು, ಜುಳುಜುಳು ನೀನಾದ ಗೈಯುತ್ತಾ ಹರಿಯುವ ಕುಮಾರಧಾರಾ ನದಿ, ದೇಗುಲದಿಂದ ಅಲೆ ಅಲೆಯಾಗಿ ಹೊರಹೊಮ್ಮುವ ಗಂಟೆಯ ನೀನಾದ, ಭಕ್ತಿ ಭಾವದಿಂದ ಸುಬ್ರಹ್ಮಣ್ಯನಿಗೆ ನಮಿಸುವ ಭಕ್ತರು. ಹೌದು, ಇದುವೇ ಸಪ್ತ ಮಹಾಕ್ಷೇತ್ರಗಳಲ್ಲಿ ಒಂದಾದ ಪರಶುರಾಮನ ಸೃಷ್ಟಿಯ ನಾಗಪೂಜೆಯ ನಾಡು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಾಣಿಸುವ ದಿನನಿತ್ಯದ ಸುಂದರ ರಮಣೀಯ ದೃಶ್ಯಗಳು. ಆದರೆ ಇಂತಹ ರಮಣೀಯ ತಾಣದಲ್ಲಿ ಒಂದು ನಿಗೂಢ ರಹಸ್ಯಮಯ ಗುಹೆ ಇದೆ ಎಂದರೆ ನೀವು ನಂಬಲು ಸಾಧ್ಯವೇ? ಹೌದು, ಇದು ಸುಬ್ರಹ್ಮಣ್ಯ ದೇವಾಲಯದಿಂದ ಕುಮಾರಧಾರಾ ನದಿಗೆ ಹೋಗುವ ಹಾದಿಯಲ್ಲಿದೆ. ಇದನ್ನೇ ಬಿಲದ್ವಾರ ಗುಹೆ ಎಂದು ಕರೆಯುತ್ತಾರೆ. ದಂತಕಥೆಗಳ ಪ್ರಕಾರ ನಾಗಗಳ ರಾಜನಾದ ವಾಸುಕಿಯು ಗರುಡನ ಆವೇಶದಿಂದ ತಪ್ಪಿಸಿಕೊಳ್ಳಲು ಮತ್ತು ತನ್ನನ್ನು ತಾನು ಕಾಪಾಡಿಕೊಳ್ಳಲು ಈ ಗುಹೆಯಲ್ಲಿ ಅವಿತು ಕುಳಿತುಕೊಂಡಿದ್ದನೆಂದು. ಬಿಲದ್ವಾರ ಗುಹೆಯು ನೈಸರ್ಗಿಕವಾಗಿ ನಿರ್ಮಾಣಗೊಂಡು ಪ್ರವೇಶ ಮತ್ತು ನಿರ್ಗಮ ದ್ವಾರಗಳನ್ನು ಕೂಡ ಹೊಂದಿದೆ. ಬಿಲದ್ವಾರ ಗುಹೆ ಹತ್ತು ಮೀಟರ್ ಉದ್ದ ಹಾಗೂ ಮೂವತ್ತು ಅಡಿ ಆಳವಿದೆ. ಇದರ ಸುತ್ತಲೂ ಸುಂದರ ಉದ್ಯಾನವನ ಕೂಡ ಇದೆ. ವಾಸುಕಿಯ ಆಶೀರ್ವಾದವನ್ನು ಪಡೆಯಲು ಸಾವಿರಾರು ಭಕ್ತಾದಿಗಳು ಇಲ್ಲಿಗೆ ದಿನನಿತ್ಯವೂ ಆಗಮಿಸುತ್ತಾರೆ. ಆದರೆ ಈ ಬಿಲದ್ವಾರಕ್ಕೆ ಭೇಟಿ ಕೊಟ್ಟವರಿಗೆ ಈ ಗುಹೆ ಹಿಂದಿರುವ ನಿಗೂಢ ರಹಸ್ಯದ ಬಗ್ಗೆ ನಾನು ಇವತ್ತು ಹೇಳೋಕೆ ಹೋಗ್ತಾ ಇದ್ದೀನಿ. ಹಿಂದೆ ಋಷಿ ಕಶ್ಯಪ ಮಹಾಮುನಿಗಳಿಗೆ ಹದಿಮೂರು ಜನ ಪತ್ನಿಯರಿದ್ದರು. ಅವರೆಲ್ಲ ದಕ್ಷನ ಮಕ್ಕಳು. ಆದರೆ ಅಕ್ಕ ತಂಗಿಯರು, ಅದರಲ್ಲಿ ಕದ್ರು ಮತ್ತು ವಿನೂತ ಕೂಡ ಇಬ್ಬರಾಗಿದ್ದರು. ಒಂದು ದಿನ ಕದ್ರು ತನ್ನ ಸಹೋದರಿ ವಿನೂತಾಳೊಂದಿಗೆ ಮೋಸದ ಪಂತ ಕಟ್ಟಿ ತನ್ನ ಚರಣದಾಸಿಯನ್ನಾಗಿ ಮಾಡಿಕೊಳ್ಳುತ್ತಾಳೆ. ಇದಕ್ಕೆ ತನ್ನ ಮಕ್ಕಳಾದ ಸರ್ಪಗಳ ಸಹಾಯವನ್ನು ಕೂಡ ಅವಳು ಪಡೆಯುತ್ತಾಳೆ. ಇದು ವಿನುತಾಳ ಮಗನಾದ ಗರುಡನಿಗೆ ತಿಳಿದು ಬರುತ್ತದೆ. ತನ್ನ ತಾಯಿಗೆ ಆದಂತಹ ಮೋಸವನ್ನು ತಾಳಲಾರದೆ ದ್ವೇಷದಿಂದ ಸಹಸ್ರ ಸಹಸ್ರ ಹಾವುಗಳನ್ನು ಕುಕ್ಕಿ ಮುಕ್ಕಿ ಕೊಲ್ಲಲು ಪ್ರಾರಂಭಿಸುತ್ತಾನೆ. ಗರುಡನಿಂದ ಪ್ರಾಣ ಭಯದಿಂದ ಶೇಷನಾಗ ಪಾತಾಳವನ್ನು ಸೇರಿಕೊಂಡರೆ ಅನಂತನು ವೈಕುಂಠಕ್ಕೆ ಹಾರಿ ತಲುಪುತ್ತಾನೆ. ಇತರ ನಾಗಗಳು ಶಿವನ ಕೊರಳನ್ನು ಕೈಕಾಲನ್ನು ಸುತ್ತಿಕೊಳ್ಳುತ್ತವೆ.
ಕಾಳಿ ಎನ್ನುವ ಹಾವು ನಂದಗೋಕುಲದ ಯಮುನೆಯಲ್ಲಿ ಅಡಗಿಕೊಳ್ಳುತ್ತದೆ. ಹಾಗೆಯೇ ಶಂಖಪಾಲ, ಬುಧೂರ, ಅನಘಾದಿ ಸರ್ಪಗಳು ಒಂದೊಂದು ಕಡೆಯಲ್ಲಿ ಅಡಗಿಕೊಳ್ಳುತ್ತವೆ. ಆದರೆ ವಾಸುಕಿ ಅನ್ನುವ ಮಹಾ ಸರ್ಪವೊಂದು ಗರುಡನ ಭಯದಿಂದ ಕರ್ನಾಟಕದಲ್ಲಿರುವ ತುಳುನಾಡಿಗೆ ಓಡಿ ಬರುತ್ತದೆ. ತುಳುನಾಡಿನ ತಪ್ಪಿಲಿನ ಸಹ್ಯಾದ್ರಿ ಮಡಿಲಿನ ಧಾರಾ ನದಿಯ ಪಕ್ಕದಲ್ಲಿ ಇರುವ ಬಿಲದ್ವಾರ ಎನ್ನುವ ಗುಹೆಯಲ್ಲಿ ಅಡಗಿಕೊಳ್ಳುತ್ತದೆ. ಈ ವಿಷಯ ಹೇಗೋ ಗರುಡನಿಗೆ ತಿಳಿದು ಬಿಡುತ್ತದೆ. ಅವರಿಬ್ಬರ ನಡುವೆ ಘನಘೋರ ಯುದ್ಧವಾಗುತ್ತದೆ. ಈ ವಿಷಯ ತಿಳಿದ ಅವರಿಬ್ಬರ ಅಪ್ಪನಾದ ಕಶ್ಯಪ ಈ ಯುದ್ಧವನ್ನು ತಡೆಯುತ್ತಾನೆ ಹಾಗೂ ಮಹಾಶಿವಭಕ್ತನಾದ ವಾಸುಕಿಯಿಂದ ಹಲವು ಲೋಕ ಕಲ್ಯಾಣ ಕೆಲಸಗಳು ನಡೆಯಬೇಕಾಗಿದೆ ಎಂದು ಗರುಡನಿಗೆ ತಿಳಿ ಹೇಳುತ್ತಾನೆ. ಗರುಡ ತನ್ನ ಹಸಿವನ್ನು ಇಂಗಿಕೊಳ್ಳುವಂತೆ ಕೇಳಿಕೊಂಡಾಗ ಮನಿಲಾ ದ್ವೀಪದಲ್ಲಿ ದುಷ್ಟ ಬೇಡರು ಮತ್ತು ಹಾವುಗಳನ್ನು ತಿಂದು ಹಸಿವನ್ನು ಇಂಗಿಕೊಳ್ಳುವೆಂದು ಹೇಳುತ್ತಾನೆ. ವಾಸುಕಿಯು ತನ್ನ ಪ್ರಾಣ ಭಯವನ್ನು ಹೋಗಲಾಡಿಸಲು ಅಪ್ಪನನ್ನು ಕೇಳಿಕೊಳ್ಳುತ್ತಾನೆ. ಆಗ ಕಶ್ಯಪ ಮುನಿಗಳು ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸಲು ಹೇಳುತ್ತಾರೆ. ವಾಸುಕಿಯು ತಪಸ್ಸಿನ ಮೂಲಕ ಶಿವನನ್ನು ಒಲಿಸಿಕೊಂಡು ತನ್ನ ಪ್ರಾಣ ಭಯವನ್ನು ಹೋಗಲಾಡಿಸುವಂತೆ ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಶಿವನು ತಥಾಸ್ತು ಎನ್ನುತ್ತಾನೆ. ವಾಸುಕಿ, ಚಿಂತಿಸಬೇಡ, ಮುಂದಿನ ಕಲ್ಪದಲ್ಲಿ ಸರ್ಪಕುಲದ ರಕ್ಷಣೆಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯು ನನ್ನ ಮಗನಾಗಿ ಜನಿಸುತ್ತಾನೆ. ಆ ದಿನವು ಬೇಗ ಸನ್ನಿಹವಾಗುತ್ತಿದ್ದಂತೆ ಇಲ್ಲೇ ಇದ್ದುಕೊಂಡು ತಪಸ್ಸನ್ನು ಆಚರಿಸು ಎಂದು ಶಿವನು ಅವನಿಗೆ ಹೇಳುತ್ತಾನೆ. ಹೀಗೆ ಹಲವು ವರ್ಷಗಳು ಕಳೆಯುತ್ತವೆ. ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನನ್ನು ಕೊಂದು ತನ್ನ ರಕ್ತ ಸಿಕ್ತ ಆಯುಧವನ್ನು ಧಾರಾ ನದಿಗೆ ತಂದು ತೊಳೆಯುತ್ತಾನೆ. ಅಂದಿನಿಂದ ಆ ನದಿಯು ಕುಮಾರಧಾರ ಎನ್ನುವ ಹೊಸ ನಾಮಧೇಯ ಎಂದು ಪಡೆಯುತ್ತದೆ. ಇಂದ್ರ ತನ್ನ ಮಗಳಾದ ದೇವಸೇನೆಯೊಂದಿಗೆ ಓಡೋಡಿ ಬಂದು ವಿವಾಹವಾಗುವಂತೆ ಪ್ರಾರ್ಥಿಸಿಕೊಳ್ಳುತ್ತಾನೆ. ಷಣ್ಮುಖನ ಒಪ್ಪಿಗೆಯನ್ನು ಪಡೆದು ಸಕಲ ದೇವರುಗಳ ಮುಂದೆ ಕುಮಾರಧಾರಾ ತಟದಲ್ಲಿ ಚಂಪಾ ಸೃಷ್ಟಿಯ ದಿನದ ಸೂಗಳಿಗೆಯಲ್ಲಿ ಸುಬ್ರಹ್ಮಣ್ಯ ಹಾಗೂ ದೇವಸೇನೆಯ ಮದುವೆಯಾಗುತ್ತದೆ. ಮುಂದೆ ವಾಸುಕಿಯ ಇಚ್ಛೆಯಂತೆ ತನ್ನ ಪತ್ನಿಯಾದ ದೇವಸೇನೆ ಹಾಗೂ ವಾಸುಕಿಯ ಜೊತೆಯಲ್ಲಿ ಕುಕ್ಕೆಯಲ್ಲಿ ನೆಲೆಸಲು ಸುಬ್ರಹ್ಮಣ್ಯನು ಇಚ್ಛಿಸಿದಾಗ ವಿಶ್ವಕರ್ಮ ಮೂರ್ತಿಯನ್ನು ಮಾಡಿಕೊಡುತ್ತಾನೆ. ಬ್ರಹ್ಮ ಅದನ್ನು ಎಲ್ಲರ ಸಮ್ಮುಖದಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾನೆ. ಹೀಗೆ ಸುಬ್ರಹ್ಮಣ್ಯ ಸ್ವಾಮಿ ಕುಕ್ಕೆಯಲ್ಲಿ ಬಂದು ನೆಲೆಸಿರುವ ಇದೊಂದು ಕಥೆಯಾಗಿದೆ ಹಾಗೂ ಬಿಲದ್ವಾರದ ಗುಹೆಯ ರಹಸ್ಯವಾಗಿದೆ. ಸುಬ್ರಹ್ಮಣ್ಯ ದೇವರನ್ನು ಧರೆಗೆ ಇಳಿಸಿದ ವಾಸುಕಿಯನ್ನು ತುಳುನಾಡಿನ ಮನೆ ಮನೆಗಳಲ್ಲಿ ನಾಗಬ್ರಹ್ಮ ಎನ್ನುವ ನಾಮಧೇಯದಿಂದ ಪೂಜಿಸಲಿ ಎಂದು ಸಕಲ ದೇವರು ವಾಸುಕಿಯನ್ನು ಹರಸುತ್ತಾರೆ.
ಹೀಗಾಗಿ ಸುಬ್ರಹ್ಮಣ್ಯ ನೆಲೆಸಲು ಕಾರಣನಾದ ಗರುಡ ಬರದೆ ಕೆಲವು ಕಡೆ ಚಂಪಾ ಸೃಷ್ಟಿಯ ರಥವನ್ನು ಎಳೆಯಲು ಕ್ರಮ ಇಲ್ಲ. ಹೀಗಾಗಿ ಗರುಡನ್ನು ಕೂಡ ಇಲ್ಲಿ ಪೂಜಿಸಲಾಗುತ್ತದೆ. ಬಿಲದ್ವಾರ ಗುಹೆಯಿಂದ ಕಾಶಿಯವರೆಗೆ ಸುರಂಗ ಮಾರ್ಗವಿತ್ತು ಎಂದು ನಂಬಲಾಗಿದೆ. ಆದರೆ ಹಲವಾರು ವರ್ಷಗಳಿಂದ ಮಳೆ, ಗಾಳಿ, ಭೂಕಂಪ ಹಾಗೂ ಇನ್ನಿತರ ನೈಸರ್ಗಿಕ ಕಾರಣಗಳಿಂದಾಗಿ ಈ ಸುರಂಗ ಮಾರ್ಗ ಈಗ ಮುಚ್ಚಿಕೊಂಡು ಹೋಗಿದೆ. ಈಗಲೂ ಈ ಗುಹೆಯಲ್ಲಿ ಟಾರ್ಚ್ ಹಿಡಿದು ಕೆಲವು ಮೀಟರ್ಗಳಷ್ಟು ಒಳಗೆ ಮಾತ್ರ ನೀವು ಹೋಗಬಹುದು. ಆದರೆ ತುಂಬಾ ಒಳಗೆ ಹೋಗಲು ಇಲ್ಲಿ ಅವಕಾಶ ಇಲ್ಲ. ಕಾರಣ ಈಗಲೂ ಇಲ್ಲಿ ಹಾವುಗಳು ವಾಸಿಸುತ್ತವೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಒಂದು ವೇಳೆ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದರೆ ಬಿಲದ್ವಾರ ಗುಹೆ ಹಾಗೂ ಸುರಂಗಗಳಿಗೆ ಭೇಟಿ ಕೊಡಿ ಎಂದು ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಯಾಕಂದ್ರೆ ಇದೊಂದು ಅದ್ಭುತವಾದಂತಹ ಹಾಗೂ ಭಕ್ತಿಪೂರ್ಣವಾದಂತಹ ಪ್ರದೇಶವಾಗಿದೆ. ಇಲ್ಲಿ ನೀವು ನಿಮಗೆ ಸಂಬಂಧಪಟ್ಟಂತಹ ಸರ್ಪದೋಷಗಳನ್ನ ಹಾಗೂ ಇನ್ನಿತರ ಚರ್ಮಾದಿ ರೋಗಗಳನ್ನ ನೀವು ಇಲ್ಲಿ ಗುಣಪಡಿಸಿಕೊಳ್ಳಬಹುದು. ಹೀಗಾಗಿ ನೂರಾರು ಸಾವಿರಾರು ಜನರು ದೇಶ ವಿದೇಶಗಳಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಪ್ರತಿದಿನ ಇಲ್ಲಿಗೆ ಭೇಟಿ ಕೊಡುತ್ತಾರೆ. ಅಂತಹ ಒಂದು ಪುಣ್ಯಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿ ಇದೆ ಅಂದ್ರೆ ನಿಜಕ್ಕೂ ನಾವು ಪುಣ್ಯವಂತರು. ಅಂತಹ ಪುಣ್ಯಕ್ಷೇತ್ರವನ್ನ ದಯವಿಟ್ಟು ಭೇಟಿ ಕೊಟ್ಟು ಪುನೀತರಾಗಿರಿ ಎಂದು ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಸುಬ್ರಹ್ಮಣ್ಯ.